ಒಂದು ಬೇಸಿಗೆ ಶಿಬಿರವನ್ನು ಮಾಡಿ ಮಕ್ಕಳನ್ನು ನಿರಂತರವಾಗಿ ಹಲವಾರು ಆಯಾಮಗಳಲ್ಲಿ ಬೇಸಿಗೆ ಶಿಬಿರ ಮಕ್ಕಳನ್ನ ಮನೆಯಲ್ಲಿ ಇರೋಕ್ಕಾಗದೇ ಇರೋದಕ್ಕೆ ಕಳಿಸಿದಿರೋ ಅಥವಾ ಮಕ್ಕಳು ನಿಜವಾಗ್ಲೂ ಏನಾದರೂ ಕಲೀಲಿ ಅಂತ ಕಳಿಸಿದಿರೋ ಅದು ಪೋಷಕರು ಗೊತ್ತಿರುತ್ತೆ. ಮಕ್ಕಳು ಮನೆಯಲ್ಲಿ ಇರೋಕ್ಕಾಗಲ್ಲ, ನಾನು ಅಪ್ಪ ಅಮ್ಮನ ಜೊತೆಲಿ ಇರೋದ್ರ ಬದಲು ಸ್ನೇಹಿತರ ಜೊತೆಲಿ ಹೋಗಿ ಅಲ್ಲಿ ಆಟ ಆಡಿ ಕಾಲ ಕಳೀಬೋದು ಅಂತ ಹೋಗಿರ್ತಾರೋ ಇಲ್ವೋ ಅನ್ನೋಂಥದ್ದು ಮಕ್ಕಳ ಮನಸ್ಥಿತಿ ಇರುತ್ತೆ.
ಕೆಲಸ ಈ ಶಾಲೆ ಮಾಡ್ತಿದೆ. ಹೆಸರನ್ನ ಒಳ್ಳೆ ಹೆಸರಿಟ್ಟಿದ್ದಾರೆ, ಸೈ ಅನ್ನೋದು. ಈ ಸೈ ಅಂದ್ರೆ ಬಹುಶಃ ಎಲ್ಲಾದರೂ ಜೈ ಅಂತ ಹೇಳಿ. ಬಹುಶಃ ನೀವು ಪ್ರಾರಂಭದಲ್ಲಿ ನೋಡಿದ್ರಿ, ಭರತನಾಟ್ಯ ಆಗ್ಬೋದು, ಪ್ರಾರ್ಥನೆ ಆಗ್ಬೋದು, ಭಕ್ತಿಗೀತೆ ಆಗ್ಬೋದು, ಕರಾಟೆ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಇಂಗ್ಲೀಷ್ ಗೀತೆ ಆಗ್ಬೋದು. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಬಹಳ ಮನಮೆಚ್ಚುವ ಹಾಗೆ ಮಕ್ಕಳುಗಳನ್ನ ತಯಾರು ಮಾಡುವಂಥ ಕೆಲಸವನ್ನು ದಂಪತಿಗಳು ಮಾಡಿದ್ದಾರೆ. ಬಹುಶಃ ಅದು ಮೆಚ್ಚುಗೆ ಪಡುವಂಥ ಕಾರ್ಯಕ್ರಮ. ಅದೇ ಮಲ್ಲಿಕಾರ್ಜುನ್ ಸಾಹೇಬರು ನಾವು ಮಾತಾಡ್ತಾ ಇದ್ದು, ಇಂತಹ ಕಾರ್ಯಕ್ರಮಗಳನ್ನು ಮಾಡೋದು ಬಹಳ ಕಷ್ಟ ಮತ್ತು ಕ್ಲಿಷ್ಟಕರವಾದಂಥ ಕೆಲಸ. ಗ್ರಾಮೀಣ ಪ್ರದೇಶದಂಥ ಮಕ್ಕಳುಗಳ ಪ್ರತಿಭೆಗಳಿದೆಯಲ್ಲ, ಸ್ತುತ್ಯವಾದ ಪ್ರತಿಭೆಗಳು, ಅದನ್ನು ಹೊರಹೊಮ್ಮಿಸ್ಬೇಕು ಅಂತ ಹೇಳಿದ್ರೆ ಇಂತಹ ವೇದಿಕೆಗಳು ಅವ್ರಿಗೆ ಬೇಕಾಗ್ತದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.